ಒಂದು ಹಳ್ಳಿಯಲ್ಲಿ ಗಣಪತಿ ಬೆಳಗಿನ ಜಾವ ಎದ್ದು ಹಳ್ಳಿಯ ಎಲ್ಲರಿಗೂ ಹಾಲು ತರುವ ಕೆಲಸ ಮಾಡುತ್ತಿದ್ದನು. ಆದರೆ ಅವನ ಹಾಲಿನ ಕಡೆಯಲ್ಲಿದ್ದ ಹಸು ತುಂಬಾ ಹಾಲು ಕೊಟ್ಟಿತು. ಹೀಗಾಗಿ ಅವನು ಒಂದು ದೊಡ್ಡ ಡಬ್ಬಿ ಹಾಲು ತುಂಬಿಕೊಂಡು ಹಳ್ಳಿಯ ಮನೆಮನೆಗೆ ಹಾಲು ಕೊಡುವ ನಿರ್ಧಾರ ಮಾಡಿದ. ಅವನು ತನ್ನ ಹಳೆಯ ಬೈಕನ್ನು ಶುಚಿ ಮಾಡಿ ಸ್ಟಾರ್ಟ್ ಮಾಡಿದ. ಬೈಕ್ ಮೇಲೆ ದೊಡ್ಡ ಹಾಲಿನ ಡಬ್ಬಿ ಕಟ್ಟಿಕೊಂಡು ಓಂ ಗಣೇಶಾಯ ನಮಃ ಎಂದು ಮಂತ್ರ ಜಪಿಸುತ್ತಾ ಹಳ್ಳಿ ರಸ್ತೆಯಲ್ಲಿ ಬೈಕ್ ಓಡಿಸುತ್ತಿದ್ದನು. ಮಾರ್ಗ ಮಧ್ಯದಲ್ಲಿ ಮಕ್ಕಳು ಅವರನ್ನು ನೋಡಿ ಕುಣಿಯುತ್ತಾ, ಗಣಪತಿ ಬಂತು ಹಾಲು ತರುತ್ತಾ ಎಂದು ಕೂಗಿದರು. ಅವನು ಹಳ್ಳಿ ದೇವಾಲಯದ ಬಳಿ ಹಾಲಿನ ಒಂದು ಭಾಗ ಅರ್ಪಿಸಿ ಉಳಿದ ಹಾಲನ್ನು ಮನೆಮನೆಗೆ ತಲುಪಿಸಿದ. ಹಳ್ಳಿಯ ಜನರು ಖುಷಿಯಿಂದ ಗಣಪತಿನಂತಹ ಒಳ್ಳೆಯವರು ಇಂದಿನ ಕಾಲದಲ್ಲಿ ವಿರಳ ಎಂದು ಪ್ರಶಂಸಿಸಿದರು. ಹಾಲು ಮುಗಿದ ನಂತರ ಗಣಪತಿ ಬೈಕ್ ಮೇಲೆ ಕುಳಿತು ಹಳ್ಳಿಯ ಮಕ್ಕಳಿಗೆ ಗುಳಿಗೆ ಹಂಚಿ, ಹಾಲು ಆರೋಗ್ಯಕ್ಕೆ, ಗುಳಿಗೆ ಮಧುರತೆಗೆ ಎಂದು ಹೇಳುತ್ತಾ ಹಾಸ್ಯ ಮಾಡಿದ.